ಅವರು ವೇಮಗಲ್ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಅವರು ಇದ್ದು ಕೆಲಸ ಮಾಡ್ತಾಯಿದ್ರು. ಮೊನ್ನೆ ರಾಮಚಂದ್ರ ಮರ್ಡರ್ ಕೇಸಲ್ಲಿ ಅವರು ಮರ್ಡರ್ ಕೇಸಲ್ಲಿ ಏನೋ ಕರ್ತವ್ಯ ಲೋಪ ಎಸಗಿದ್ರು ಅಂತ ಹೇಳ್ಬಿಟ್ಟು ಅವ್ರು ಟ್ರಾನ್ಸ್ಫರ್ ಮಾಡವ್ರೆ.
ಮಾಡು.
ಅಲ್ಲಿಗೆ ಲೋಕೇಶ್ ಎಂಬುವರನ್ನು ನಿಯೋಜನೆ ಕೊಟ್ಟವ್ರೆ. ಆ ಜಾತಿಯವರೇ ಅಲ್ಲಿಗೆ ಬರಬೇಕಂತೆ. ಇದು ನಾನು ಹೇಳ್ತಾ ಇರೋದಲ್ಲ, ಮಿಸ್ಟರ್ ಅನಿಲ್ ಕುಮಾರ್ ಹೇಳ್ತಾ ಇರೋದು. ನನ್ನ ಜಾತಿಯವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬರಬೇಕು, ನೀವು ಬರ್ಕೊಳ್ಳಿ ಇವತ್ತು ಡೇಟನ್ನು. ಬೇರೆ ಜಾತಿಯವರು ಏನಾದರೂ ಅಲ್ಲಿಗೆ ಬಂದರೆ ನೀವು ನನ್ನ ಪ್ರಶ್ನೆ ಮಾಡ್ಬೋದು. ಅದೇ ಜಾತಿಯವರಿಗೆ ಕುಮ್ಮಕ್ಕು ಕೊಡ್ತಾವ್ರೆ. ಶಾಸಕರು ಬೇಡ ಚೇಂಜ್ ಮಾಡೋಣ ಅಂತ ಅವರು, ಇಲ್ಲ ನಮ್ಮ ಜಾತಿಯವರು ಬರಬೇಕು ಅಂತ ಅವರು.
ಯಾವ ಪೊಲೀಸ್ ಸ್ಟೇಷನ್ಗೆ?
ವೇಮಗಲ್ ಪೊಲೀಸ್ ಸ್ಟೇಷನ್. ಇದು ಎಲ್ಲ ಜಾತಿ ಜಾತಿ ನೈಂಟಿ ನೈನ್ ಪರ್ಸೆಂಟ್ ಆಗಿರೋದು ಎಸ್ ಸಿ ಎಸ್ ಟಿ vote ಆಗಿರೋದು ಎಮ್ ಎಲ್ ಎಗೆ. ಕತ್ತೆ ಕಾಯ್ತಾವ್ರೆ ಅವ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕತ್ತೆ ಕಾಯ್ತಾವ್ರೆ. ಚೆನ್ನಾಗಿ ಬರ್ಕೊಳ್ರ, ಇದು ಕತ್ತೆ ಕಾಯಕ್ಕೆ ಹೋಗಿದ್ದಾರೆ ಅವರು. ಏನು ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರಿದ್ದಾರೆ, ಅವರು ಉಸುಲಾತಿ ಗಿರಾಕಿ ಬೈರತಿ ಸುರೇಶ್ ಅವರು. ಯಾಕೆ ಇವ್ರಿಗೆಲ್ಲ ಮನುಷ್ಯತ್ವ ಅನ್ನೋದು ಇಲ್ವಾ ಇಲ್ಲಿ ಇವ್ರಿಗೆ? ಬಹಳ ನೋವಾಗ್ತದೆ ನನಗೆ, ಬಹಳ ನೋವಾಗ್ತದೆ. ಒಬ್ಬ ಶಾಸಕರಿಗೆ ಕರ್ತವ್ಯ ಮಾಡೋ ಶಕ್ತಿ ಇಲ್ಲ ಅಂದ್ರೆ ಹೆಂಗೆ ಆಡಳಿತ ಮಾಡ್ತಾರೆ ಇವರೆಲ್ಲ? ಹೆಂಗ್ ಮಾಡ್ತಾರೆ? ರಿಯಲ್ ಎಸ್ಟೇಟ್ ಮಾಫಿಗಳ ಜೊತೆ ಕೈ ಜೋಡಿಸ್ಕೊಂಡು ಶಾಸಕರು ಮತ್ತು ಅನಿಲ್ ಕುಮಾರ್ ಅವರು ಕನ್ವರ್ಷನ್ಗಳನ್ನ ತಿದ್ದುಪಡಿ ಮಾಡಕ್ ಕೂಡ ಹೊರಟವ್ರೆ. ಕನ್ವರ್ಷನ್ ಲೇಔಟ್ಗಳ ಕನ್ವರ್ಷನ್ಗಳನ್ನ ತಿದ್ದುಪಡಿ ಮಾಡಕ್ ಕೂಡ ಹೊರಟಿದ್ದಾರೆ. ನಾನು ದಾಖಲೆ ಸಮೇತ ಕೊಡ್ತೀನಿ.
ಭೂ ಪರಿವರ್ತನೆ.
ಭೂ ಪರಿವರ್ತನೆ ಮಾಡೋದ್ರಲ್ಲಿ ತಿದ್ದುಪಡಿ ಮಾಡೋದು ಹೆಂಗೆ ತಿದ್ದುಪಡಿ ಮಾಡ್ತಾರೆ ಇವರು? ಪ್ರಭಾವಿ ವ್ಯಕ್ತಿಗಳನ್ನ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಹೇಳ್ತಾರಂತೆ ಎಸ್ ಸಿ ಎಸ್ ಟಿ ದೀನ ದಲಿತರು ಕೆಲಸಗಳೇ ಆಗ್ತಾರಲ್ಲ ರೀ ಬಡವ್ರದ್ದು ಅಂತ. ಇವ್ರು ಹೋಗಿರೋದು ಕೋಟ್ಯಾಧೀಶರು ಕೆಲಸ ಮಾಡೋಕ್ಕೆ. ಅಲ್ಲಿ ಹೇಳೋದು ದಲಿತರ ಕೆಲಸಗಳು ಆಗ್ತಾ ಇಲ್ಲ ಇಲ್ಲಿ, ಬಡವ್ರ ಕೆಲಸ ಆಗ್ತಾ ಇಲ್ಲ ಇಲ್ಲಿ. ಬೇಡ, ಅದನ್ನ ಮುಂದೆ ಹೇಳ್ತೀನಿ ಸರ್. ದಾಖಲೆ ಸಮೇತ ಹೋರಾಟ ಮಾಡ್ತೀನಿ, ಹೋರಾಟ ಮಾಡ್ತೀನಿ, ಅದಕ್ಕೆಲ್ಲ ಹೋರಾಟ ಮಾಡ್ತೀನಿ.
ಜಾಸ್ತಿ ಆಗುತ್ತೆ ಒಂದೇ.
ಎಲ್ಲ ದಾಖಲೆ ಇದೆ, ನಾನು ಹೇಳ್ತಾ ಇರೋದು ಬದ್ಧತೆ ಇದೆ, ಎಲ್ಲ ದಾಖಲೆ ಇದೆ, ದಾಖಲೆ ಸಮೇತ ಕೊಡ್ತೀನಿ ನಿಮಗೆ.